ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವೆಯಾ ನೀನು? ಈ ಕವಿತೆಯನ್ನು ಬರೆದವರು ತಿಪ್ಪಮ್ಮ ಎಸ್. ಹೊಸಪೇಟೆ. ಹೇ ನನ್ನವ್ವ, ನೀನು ನನ್ನನ್ನು ಬೈಯುವಾಗ ನನಗೆ ನಿನ್ನ ಮೇಲೆ ಕೋಪ ಬರುತ್ತದೆ. ನಾನು ಸಹ ನಿನ್ನ ಮೇಲೆ ರೇಗಾಡುತ್ತೇನೆ. ರೇಗಾಡಿದ ಮೇಲೆ ಇಬ್ಬರ ಮನಸ್ಸುಗಳ ನಡುವೆ ಸಣ್ಣದಾಗಿ ಮನಸ್ತಾಪ ಚಿಗುರುತ್ತದೆ. ನಂತರ ಸ್ವಲ್ಪ ಹೊತ್ತು ಬಿಟ್ಟು ಯೋಚಿಸಿದರೆ ನನ್ನವ್ವ ನನ್ನನ್ನು ಬೈದಿದ್ದಲ್ಲ, ನನ್ನ ಸರಿತಪ್ಪುಗಳ ಬಗ್ಗೆ ಎಚ್ಚರಿಸಿದವಳು ಎಂದು ಅರಿವಾಗುತ್ತದೆ. ನಿನ್ನ ಬೈಗುಳದ ಹಿಂದೆ ಇರೋ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನಿನ್ನ ಮನಸ್ಸನ್ನು ನೋಯಿಸಿದವಳು ನಾನು. ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವೆಯಾ ನೀನು? ದೇವರಿಗೆ ಪೂಜೆ ಮಾಡು ಎಂದು ನೀನು ಹೇಳುವೆ, ನಾನು ಅದಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳುವೆ. ಕಾಣದ ದೇವರಿಗಾಗಿ ನಮ್ಮಿಬ್ಬರ ಮಧ್ಯೆ ಸಂಘರ್ಷ ಉಂಟಾಗುತ್ತದೆ. ಆಗ ನೀನು ಇಂಥ ಮಗಳು ಯಾಕಾದರೂ ನನಗೆ ಹುಟ್ಟಿದ್ಲೋ ಎಂದು ನೊಂದುಕೊಂಡು ಕೋಪಗೊಳ್ಳುವೆ. ನನ್ನ ಈ ಮಾತುಗಳಿಂದ ನಿನಗೆ ಕೋಪ ಬರುತ್ತದೆ. ಆ ಕೋಪ ನಿನ್ನ ಅನಾರೋಗ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಆ ದಾರಿಗೆ ಕಾರಣವಾದವಳು ನಾನು. ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವೆಯಾ ನೀನು? ಕೆಲವೊಂದು ಸರಿ ನಿನಗೆ ಸಿಟ್ಟು ಬಂದಾಗ ಸತ್ತು ಹೋಗು, ಹಾಳಾಗಿ ಹೋಗು ಎಂದು ಬೈತೀಯ. ನಿನ್ನ ಈ ಬೈಗುಳದ ಮಾತುಗಳು ನನ್ನ ಮನಸ್ಸಿಗೆ ಘಾಸಿ ಮಾಡುತ್ತದೆ. ಆಗ ನಾನು ಊಟ ಮಾಡದೆ ಮಲಗಿದಾಗ ಎದ್ದೇಳು, ಮೊದಲು ಊಟ ಮಾಡು ಎಂದು ಬಲವಂತ ಮಾಡಿ ಊಟ ಮಾಡಿಸ್ತೀಯ. ನಾ ಊಟ ಮಾಡುವವರೆಗೂ ನೀ ಬಿಡಲ್ಲ. ನಿನ್ನ ಈ ನಿಷ್ಕಲ್ಮಶವಾದ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ನೀನು ಕೆಟ್ಟವಳು ಎಂದು ಒಳಗೊಳಗೆ ನಿನ್ನನ್ನು ಬೈದುಕೊಂಡವಳು ನಾನು. ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವೆಯಾ ನೀನು? ಹೇ ನನ್ನವ್ವ, ನಿನ್ನನ್ನು ಎಂದಿಗೂ ನಾನು ನೋಯಿಸಲಾರೆ ಎಂದು ಹೇಳುವುದಿಲ್ಲ. ಯಾಕೆಂದರೆ ನಾನು ನಿನ್ನಷ್ಟು ಎಲ್ಲದರಲ್ಲೂ ಪರಿಪೂರ್ಣತೆಯನ್ನು ಹೊಂದಿಲ್ಲ. ನನ್ನ ಕಡೆಯಿಂದಾನೂ ನಿನಗೆ ಎಲ್ಲ ರೀತಿಯಿಂದ ನೋವಾಗುತ್ತದೆ. ಸಾಧ್ಯವಾದಷ್ಟು ನಿನಗೆ ನೋವಾಗದಂತೆ ನೋಡಿಕೊಳ್ಳುವ ಪ್ರಯತ್ನ ಮಾಡುತ್ತೇನೆ. ಒಂದು ವೇಳೆ ನನ್ನಿಂದ ನೋವಾದರೆ ಅದೆಲ್ಲವುದನ್ನು ನಿನ್ನ ಹೊಟ್ಟೆ ಒಳಗೆ ಹಾಕಿಕೊಂಡು ಬಿಡು. ನಿನ್ನ ಈ ಆಳವಾದ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದರಲ್ಲೇ ನಾನು ಸೋತಿರುವೆ. ಸಾಧ್ಯವಾದರೆ ನನ್ನನ್ನು ಕ್ಷಮಿಸುವೆಯಾ ನೀನು? ಧನ್ಯವಾದ.